ಜಾವ ನೀವು ಬಂದ್ರೆ ಅಕ್ಕಪಕ್ಕ ಎಲ್ಲ ನವಿಲ್ಗಳೆಲ್ಲ ಇದ್ದೇ ಇರುತ್ತೆ.
ಹಾಯ್ ಹಾಯ್ ಮಾಡ್ತಾ ಇದ್ದೆ, ಹಾಯ್ ಮಾಡಿ ಎಲ್ಲರೂ.
ಮತ್ತೆ ಬರೋಕ್ಕಿಂತ ಮುಂಚೆ ಅವ್ರಿಗೆ ಆದಂತ ಒಂದು ಜಾಗನ ರೆಡಿ ಮಾಡಿ, ಆಮೇಲೆ ಅದನ್ನ ತಂದು ನಮಗೆ ತೋರಿಸಿ, ನಾವು ನಿಮಗೆ ಪ್ರಾಣಿನ ಕೊಡ್ತೀವಿ.
ಸಾಕು.
ಹೌದು, ಕಾಡು ಮೊಲ ಸಾಕಿದ್ರೆ, ಎನಿಥಿಂಗ್ ನೇಟಿವ್ ಟು ಇಂಡಿಯಾ ಸಾಕಿದ್ರೆ ಅದು illegal. Wild life protection act ಅಂತ ಒಂದಿದೆ. ಸೊ ಆ ಆಕ್ಟಿನ ಪ್ರಕಾರ ಕಾಗೆ ಆಗ್ಲಿ ಅಥವಾ ಇಲಿ ಆಗ್ಲಿ ಅಥವಾ ಒಂದು ಗೂಬೆ, ಹದ್ದು, ಗಿಣಿ, ಇಂಡಿಯಾದಲ್ಲಿ ಏನೇ ಸಿಕ್ಕಿದ್ರು that would be a wild animal.
ಹೌದು ಹೌದು.
So ಅವ್ರನ್ನ ಸಾಕುವಂತ ಪರ್ಮಿಷನ್ ಸಿಗೋದಿಲ್ಲ. ಸ್ಪೀಶೀಸ್ ಆಫ್ ರ್ಯಾಬಿಟ್ಸ್ ಏನಿದೆ, ಇದು ಯುರೋಪಿಯನ್ ರ್ಯಾಬಿಟ್. ಸೊ ಯುರೋಪಿಂದ ಬಂದಿರುವಂಥದ್ದು. ಆ್ಯಂಡ್
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel, welcome to the couples Adda. ನಾವಿವತ್ತು ಹೋಗ್ತಾ ಇದ್ದೀವಿ ಒಂದು ಹೊಸ ಪ್ರಪಂಚಕ್ಕೆ. ಆ ಪ್ರಪಂಚದಲ್ಲಿ ಯಾರ್ಯಾರು ಇರ್ತಾರೆ ಏನೇನು ಅಂತ ತೋರಿಸ್ತೀನಿ, ಬನ್ನಿ ಎಲ್ಲರೂ ಹೋಗೋಣ. ಸೊ ಇಲ್ಲೇ ಇದೆ ಪ್ರಾಣಿ ಪ್ರಪಂಚ, the pet
ಇನ್ನೂ ಐತೆ.
ಪ್ರಾಣಿ
sanctuary. So ಈ ಬೋರ್ಡ್ ಆದಮೇಲೆ ಸೀದಾ ಮತ್ತೆ ಅಡ್ವೆಂಚರು.
let's go.
ಚೆನ್ನಾಗಿದೆ, ಎಲ್ಲ ಬೆಂಕಿ ಹಚ್ಬಿಟ್ಟವ್ರೆ ಬಿಸಿಲಿಗೆ, ಎಲ್ಲ ಒಣಗೋಗ್ಬಿಟ್ಟೈತೆ ಇಲ್ಲಿ. ಯಾವುದು ಒಟ್ಟಿನಲ್ಲಿ ಪ್ರಾಣಿ ಪ್ರಪಂಚ ಅಂತ ಹೆಸರಿಟ್ಟಿರೋದು ಎಕ್ಸಾಕ್ಟ್ಲಿ ಒಂದು ಕಾಡು ಫೀಲೇ ಆಗುತ್ತೆ ಇದು. ಒಳಗಡೆ ಹೋಗೋಕ್ಕೆಲ್ಲ ಸೇಮ್ ಕಾಡು ಫೀಲೇ ಇದೆ, ಚೆನ್ನಾಗಿದೆ.
ಅಯ್ಯೋ ಅಯ್ಯೋ ಅಪ್ಪ, ಹೋಗಪ್ಪ.
<laughs> ಆಯ್ತಪ್ಪ, ಇಲ್ಲಿಂದ ಸೀದಾ ಬಂದ್ವಿ. ಬಂದಿದ್ದಾರೆ, ಓ ತುಂಬ ಜನ ಇದ್ದಾರೆ, ಎಷ್ಟೊಂದು ಗಾಡಿಗಳಿದ್ದಾವೆ ನಮ್ಮದೇ.
ಹಾಕಿಲ್ಲ. ನೀನು ನಿನ್ನ ಮೇಲೆ ಫೋಕಸ್ ಮಾಡಿಕೊಂಡು
ಸೊ ಪ್ರಾಣಿ ಪ್ರಪಂಚ. ನಮಸ್ಕಾರಗಳು. ಕನ್ನಡ ಮಾರ್ಗದರ್ಶನ ಈ ಕೆಳಗಿನ ಸಮಯದಲ್ಲಿ ಶುಕ್ರವಾರ ಒಂಬತ್ತರಿಂದ ಐದು ಗಂಟೆ ನಡುವೆ ಯಾವುದೇ ಸಮಯದಲ್ಲಿ, ಶನಿವಾರ ಭಾನುವಾರ ಸರ್ಕಾರಿ ರಜಾ ದಿನಗಳು. ಕನ್ನಡ ಯೂಸ್ ಮಾಡಿದ್ದಾರೆ, ಅದೇ ಖುಷಿ.
ಇವಾಗ ಇಲ್ಲಿ ಟಿಕೆಟ್.
Ticket counter. ಹ್ಞೂ ಟಿಕೆಟ್ ತಗೋ. Hi bro.
ಜಾಗದಲ್ಲಿ you are you are here to learn about animals and interact with them. So ಆ interactive session with an educator ಮಾತ್ರ ಆಗೋದು. ಸೊ ಎಜುಕೇಟರ್ ಹೆಸರು ಭಾರತಿ ಅಂತ, ಅವ್ರು ಬಂದು ಸ್ಟಾರ್ಟ್ ಮಾಡ್ತಾರೆ ಸೆಷನ್ನು.
ಅಂದರೆ ನಮ್ಮ ಇಬ್ರಿಗೆ ಮಾತ್ರನಾ ಅಥವಾ
ಇವಾಗ ಈ ಟೈಮಲ್ಲಿ ಯಾರಾದರೂ ಯಾರು ಬರ್ತಾರೆ ಅವರೆಲ್ಲಾನು ಅಲ್ಲಿಗೂ ಬರ್ತಾರೆ ಸರ್.
ಎಲ್ಲರಿಗೂ?
ನೀವು
ಇವಾಗ ನಮಗೆ ಒಳಗಡೆ ಹೋದರೆ ಅಲ್ಲೆಲ್ಲ ಎಜುಕೇಟ್ ಮಾಡೋಕ್ಕೆ ಪ್ರಾಣಿಗಳ ಬಗ್ಗೆ ಹೇಳೋಕ್ಕೆ.
ಸರ್ ಅದಕ್ಕೆ ಹೇಳ್ತಾರೆ, ಭಾರತಿ ಅಂತ ನಿಮ್ಮ educator three thirty five session start ಮಾಡ್ತಾರೆ. ಅವರು ಬಂದು ನಿಮ್ಮನ್ನ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ.
ಸೊ ಇಲ್ಲಿಂದ ಸ್ಟ್ರೇಟ್ ಹೋಗಿ ಥರ್ಡ್ ಲೆಫ್ಟ್ ಅಲ್ಲಿ ವೇಟಿಂಗ್ ಏರಿಯಾ ಇದೆ, ವೇಟ್ ಮಾಡಿ.
ನೆಕ್ಸ್ಟ್ ಸೊ ನೋಡಿದ್ರಲ್ಲ, they are also friendly.
ಪ್ರಾಣಿ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿ ಒಂದು ಟ್ರಸ್ಟ್ನ ಬಿಲ್ಡ್ ಮಾಡಿರ್ತೇವೆ, ಅಂಥ ಪ್ರಾಣಿಗಳನ್ನ ಮಾತ್ರ ಹೊರಗೆ ತರ್ತೇವೆ. ಕೆಲವು ಪ್ರಾಣಿನ ನೀವು ಮುಟ್ತೀರಾ, ಕೆಲವುದನ್ನ ನೋಡ್ತೀರಾ, ಕೆಲವುದನ್ನ ಹಿಡ್ಕೊಂತೀರಾ, ತಿನ್ನಿಸ್ತೀರಾ. ಸೊ ಒಂದೊಂದು ಪ್ರಾಣಿಗೆ ಒಂದೊಂದು ಥರ ಇಂಟ್ರಾಕ್ಷನ್ ಇರುತ್ತೆ. ಸೊ ನಾನು ಅದಕ್ಕೆ ನಿಮಗೆ ಹೆಲ್ಪ್ ಮಾಡ್ತೇನೆ. ಓಕೆ, ಸೊ ಇಲ್ಲೇ ವೇಟ್ ಮಾಡಿ, ನಾನು ಆ್ಯನಿಮಲ್ನ ತೊಗೊಂಡು
ಸೊ ಇವಾಗ ಯಾವ್ದೋ ಪ್ರಾಣಿ ತರ್ತೀನಿ ಅಂತ ಹೋಗಿದ್ದಾರೆ, ನೋಡೋಣ ಯಾವ ಪ್ರಾಣಿ ತರ್ತಾರೆ ಅಂತ.
ಬೆಳೀತಾ ಇರುತ್ತೆ, ಅದನ್ನ ಎವರ್ ಗ್ರೋಯಿಂಗ್ ಟೀತ್ ಅಂತ ಕರಿತೀವಿ.
ಹ್ಮ್.
ಸೊ ಈ ಟೀತನ್ನ ಅವರು ಕಡಿಮೆ ಮಾಡ್ಕೊಳಕ್ಕೆ ಏನ್ ಮಾಡ್ತಾರೆ ಅಂತ ಅಂದ್ರೆ, ಅವ್ರ ಸಿಗೋ ಮೆಟೀರಿಯಲ್ಸ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಅವರು ಅವ್ರ ಟೀತ್ನ ಕಡಿಮೆ ಮಾಡ್ಕೊಂತಾರೆ.
ಅಂದರೆ ಇವಾಗ ಟೀತ್ ಗ್ರೋಯಿನ್.
ನಿಮ್ ಮನೆಗೆ ಬಂದು ಇಲಿಗಳು ಯಾವಾಗ್ಲೂ ಕಡಿತಾ ಇರುತ್ತೆ ಅಲ್ವಾ?
ಹಾಂ, ಹೌದು ಹೌದು.
ಸೊ ನಮ್ಗೆ ಹೇಗೆ ಉಗುರು ಬೆಳ್ದಂಗೆ ಯಾವಾಗ್ಲೂ ನೀವು ಕಟ್ ಮಾಡ್ಕೋಬೇಕಾಗತ್ತೆ ಕೂದಲು, ಅದೇ ತರ ಇವ್ರಿಗೆ ಹಲ್ ಬೆಳೀತಾ ಇರುತ್ತೆ.
ಹ್ಞೂ ಹಾಂ ಹಾಂ
ಓಕೆ.
ಸೊ ಅದಕ್ಕೆ ಸ್ಟಾಪ್ ಇರೋದಿಲ್ಲ, ಬದುಕೋದ್ರಿಂದ ಸಾಯೋ ತನಕ ಬೆಳೀತಾ ಇರುತ್ತೆ.
ಹ್ಞೂ
ಅವ್ರೇನಾದ್ರೂ ಅದನ್ನ ಕಡಿಲಿಲ್ಲ ಅಂದ್ರೆ ಏನಾಗುತ್ತೆ, ಅವ್ರಿಗೆ ಬ್ರೈನ್ ಅಲ್ಲಿ ಪಂಚರ್ ಆಗಿ ಪ್ರಾಣಿ ಸಾಯ್ಬೋದು, ಇಲ್ಲ ಅಂದ್ರೆ ಬಾಯಿಂದ ಹೊರಗೆ ಬಂದು ಅವ್ರಿಗೆ ಪ್ಲೇಸ್ನ ಬ್ಲಾಕ್ ಮಾಡ್ಬೋದು.
ಹಾಂ
ಸೊ ಇದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, they basically try to nibble on things. Okay, so ಇದು ಫಸ್ಟ್ ರೋಡೆಂಟ್, ಇವ್ರನ್ನ ಮಂಗೋಲಿಯನ್ ಜರ್ಬಿಲ್ಸ್ ಅಂತ ಕರಿತೇವೆ.
ಹ್ಞೂ ಹ್ಞೂ ಹ್ಞೂ
ಸೊ ಜರ್ಬಿಲ್ಸ್ ಅಂದ್ರೆ ಯೂಶಲಿ ಬಾಲದಲ್ಲಿ ಅವ್ರಿಗೆ ಲಕ್ ಸಿಕ್ಕಾಪಟ್ಟೆ ಫರ್ ಇರುತ್ತೆ. ನಿಮ್ ಮನೆ ಹತ್ರ ನೋಡೋ ರ್ಯಾಟ್ಸ್ ಅಂಡ್ ಮೌಸ್ಗೆಲ್ಲ ಫರ್ ಬರೋದಿಲ್ಲ
ಹ್ಮ್ ಹ್ಮ್
ಹೌದು.
ಬಾಲದಲ್ಲಿ. ಸೊ ಜರ್ಬಿಲ್ಸು ಡ್ರೈ ಮತ್ತೆ ಡೆಸರ್ಟ್ ಏರಿಯಾಸ್ ಇಂದ ಬರೋದ್ರಿಂದ ಇವ್ರಿಗೆ ರಾತ್ರಿ ಹೊತ್ತು ತುಂಬಾ ಕೋಲ್ಡ್ ಇರುತ್ತೆ ಜಾಗ. ಸೊ ಇದ್ರ ಫರಿ ಟೇಲ್ ಅವ್ರಿಗೆ ಬ್ಲಾಂಕೆಟ್ ಆಗುತ್ತೆ. ಅದನ್ನ ತಗೊಂಡು ಕ- ತಲೆ ಎಲ್ಲ ಮುಚ್ಕೊಂಡು ಕಣ್ಣು ಮೂಗು ಬಾಯಿ ಕವರ್ ಮಾಡಿ ವಾರ್ಮ್ ಅಪ್ ಮಾಡ್ಕೊಂತಾರೆ. ಅಂಡ್ ಈ ಮಂಗೋಲಿಯನ್ ಜರ್ಬಿಲ್ಸ್ಗೆಲ್ಲ ಕ್ಯೂರಿಯಸ್ ಆದಾಗ ನೀವು ಈ ತರ ನೋಡ್ತಿದ್ದಂಗೆ ಅವರು ಮೇಲ್ಗಡೆ ಎದ್ ನಿಂತ್ಕೊಂಡು ಅಕ್ಕಪಕ್ಕ ಏನ್ ನಡೀತಾ ಇದೆ ಅನ್ನೋದನ್ನ ನೋಡ್ತಾರೆ.
ಓಕೆ.
ಹ್ಮ್ ಹ್ಮ್.
ಅವಾಗ್ಲೇ ಅವ್ರಿಗೆ ಹೈಯರ್ ವಿಷನ್ ಸಿಗುತ್ತೆ. ಸೊ ಇವ್ರಿಗೆ ಗಿನಿ ಪಿಗ್ಸ್ ಅಂತ ಹೆಸರೇನಿಗೆ ಬರುತ್ತೆ ಅಂತ ಅಂದ್ರೆ, ಇವ್ರು ಮಾಡುವಂತ ನಾಯ್ಸ್ ಏನಿದೆ ಅದು ಪಿಗ್ಸ್ ತರಾನೇ ಇರುತ್ತೆ, ಸ್ಕ್ವೀಕಿ ನಾಯ್ಸ್ ಅಂತ. ಮತ್ತೆ ಗಿನಿ ಬಂದು ಒಂದು ಕರೆನ್ಸಿ. ಸೊ ಹಳೆ ಕಾಲದಲ್ಲಿ ಇಂಗ್ಲೆಂಡ್ ಅಲ್ಲಿ ಗಿನಿ ಯೂಸ್ ಮಾಡ್ತಾ ಇದ್ರು. ಸೊ ಇವ್ರನ್ನ ಒನ್ ಗಿನಿಗೆ ಸೆಲ್ ಮಾಡ್ತಾ ಇದ್ರಿಂದ ಗಿನಿ ಪಿಗ್ಸ್ ಅನ್ನೋ ಹೆಸರು ಬರುತ್ತೆ.
ಹ್ಞೂ
ಸೊ ಇವರು ಕಂಪ್ಲೀಟ್ಲಿ ಸಸ್ಯಾಹಾರಿ ಪ್ರಾಣಿ. ಬೇರೆ ಪ್ರಾಣಿಗಳೆಲ್ಲ ರೋಡೆಂಟ್ಸ್ ಜಾತಿನಲ್ಲಿ ಎಲ್ಲರೂ ಹುಳ ಎಲ್ಲ ತಿಂತಾರೆ. ಸೊ ಮಿಶ್ರಾಹಾರಿ, ಇವರು ಸಸ್ಯಾಹಾರಿ.
ಹ್ಞೂ ಹ್ಞೂ.
ಸೊ ಹುಲ್ಲು ಬಂದು ಇವ್ರದ್ದು ಮೇಜರ್ ಊಟ. ಅದೇ ನಾವೇನಾದ್ರೂ ತುಂಬಾ ಆ, ಏನಾದ್ರೂ ತರಕಾರಿಗಳು, ಕ್ಯಾರೆಟು, ಕ್ಯಾಬೇಜು, ರ್ಯಾಡಿಶು ಇದನ್ನೆಲ್ಲ ತಿನ್ಸಕ್ ಹೋದ್ರೆ ಅದು ಅವಾಗ ಅವಾಗ ತಿನ್ಸಿದ್ರೆ ಚೆನ್ನಾಗಿರುತ್ತೆ. ಎವ್ರಿ ಡೇ ಅದನ್ನೇ ತಿನ್ಸ್ತಾ ಹೋದ್ರೆ ಇವ್ರಿಗೆ ಹೊಟ್ಟೆ ಹಾಳಾಗುತ್ತೆ. ಯಾಕೆಂದ್ರೆ ಅವೆಲ್ಲ ಕ್ರಾಪ್ಸ್ ಆಗಿರೋದ್ರಿಂದ ಅವ್ರಿಗೆ ಕಾಡಲ್ಲಿ ಸಿಗೋದಿಲ್ಲ. ಸೊ ಗ್ರಾಸ್ ಬಂದು ಅವ್ರಿಗೆ ಮೇಜರ್ ಡಯಟ್ ಆಗುತ್ತೆ. ಇವ್ರಿಗೆ ಬಾಲ ಇಲ್ಲ, ಇದು ಟೇಲ್ಲೆಸ್ ಆನಿಮಲ್, ಬಾಲ ಇಲ್ಲ.
ಓ, ಬಲನೇ ಇಲ್ಲ.
ಮತ್ತೆ ಇನ್ನೂ ಒಂದು ಕೂಲ್ ಥಿಂಗ್ ಏನಂದ್ರೆ, ಇವರು ನಮ್ ತರ ಕಣ್ ಮಿಟಕ್ಸಲ್ಲ ಯಾವಾಗ್ಲೂ. ಸೊ ಇವರು ತುಂಬಾ ರೇರ್ ಆಗಿ ಮಿಟಕ್ಸ್ತಾರೆ. ಮಲಗ್ಬೇಕಾದ್ರೆ ಸಹ ಏನ್ ಮಾಡ್ತಾರೆ, ಕಣ್ಣನ್ನ ಬಿಟ್ಟು ನಿದ್ದೆ ಮಾಡ್ತಾರೆ. ಸೊ
ವಾವ್,
ಹಾ.
ಹಾಗೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ಪ್ರಾಣಿ ಪಕ್ಷಿಗಳಿಗೆ ಯೂಶಲಿ ಇದು ಎದ್ದಿದೆ ಅಂತ ಹೇಳಿ ತಿಳ್ಕೊಂಡು ಅವರು ಹೊರಟೋಗ್ತಾರೆ. ಸೊ ಇವ್ರನ್ನ ಬೇಟೆ ಆಡೋದಕ್ಕೆ ಯೂಶಲಿ ಬರೋದಿಲ್ಲ.
ಅಟ್ಯಾಕ್ ಮಾಡಲ್ಲ.
ಗೋಸ್ಕರ ಒಂಥರ ಅವ್ರ ಮರಿಗಳನ್ನ ಅವ್ರಾಗ ಅವರೇ ಓಡಾಡುವಂತ ಮರಿಗಳಿಗೆ ಜನ್ಮ ಕೊಟ್ಟರೆ ಪ್ರೊಟೆಕ್ಷನ್ ಇರುತ್ತೆ ಅಂತ ಹೇಳಿ ಸಬ್ ಅಡಲ್ಟ್ಸ್ಗೆ ಇವರು ಜನ್ಮ ಕೊಡೋದು.
ಎಷ್ಟು ದೊಡ್ಡದಿದೆ, ಆಲ್ರೆಡಿ it's walking.
ಇವ್ರು ನಾನು ಆಗ್ಲೇ ಹೇಳ್ದ್ನಲ್ಲ, ಒಂದು Small island ಇಂದ ಬರ್ತಾರೆ.
This one.
ಸೊ ಅಲ್ಲಿ ಏನು ಪ್ರೊಟೆಕ್ಷನ್ ಬರುತ್ತೆ. ಸೊ ಇದು ಒಂದು ಹಲ್ಲಿ ಆ, ಜಾತಿಗೆ ಬರುವಂತ ಪ್ರಾಣಿ, ಈಗ್ವಾನ ಅಂತ ಕರೀತಾರೆ. ಸೊ ಇದು ಬಂದು ಸೌತ್ ಅಮೆರಿಕಾ ದೇಶದ ಅಮೆಜಾನ್ ಕಾಡೇನ್ ಕೇಳಿರ್ತೀರ ಅಲ್ವಾ, ಅಲ್ಲಿ ಸಿಗುವಂತ ಇದು.
ಸೊ ಇವಾಗ ನಾರ್ಮಲ್ ನಮ್ಮ ಕಡೆ ಎಲ್ಲೂ ಇಲ್ಲ ಇದು.
ಇಗ್ವಾನ ಅನ್ನೋದು ಇಂಡಿಯಾದಲ್ಲೇ ಎಲ್ಲೂ, ಅಲ್ಲಿ ಸೌತ್ ಅಮೆರಿಕಾ ಬಿಟ್ಟು ಬೇರೆ ಎಲ್ಲೂ ಇಲ್ಲ ಇಗ್ವಾನ ಅನ್ನೋದು, ಅಲ್ಲಿ ಮಾತ್ರ ಸಿಗುವಂತ.
ಎಲ್ಲೂ ಇಲ್ಲ.
ಇಲ್ಲಿ ಎರಡಿದೆ. ಇದು ಕಾಮ ಕೂತಿದೆ.
ಹ್ಮ್
ಹಲೋ,
ನಾಚ್ಕೋತಾ ಇದೆ ಇದು.
ಹಾಯ್ ಹಾಯ್ ಮಾಡ್ತಾ ಇದೆ. ಹಾಯ್ ಮಾಡಿ ಎಲ್ಲರೂ.
ಅಬ್ಬಾ.
ಮೈ ಗಾಡ್, ನೋಡಿದ್ರೇನೆ ಭಯ ಆಗ್ತದೆ ನಂಗೆ.
ಹ್ಮ್
ಅದರಿಂದ ಅವ್ರಿಗೂ ಸಹ ಕೆಂಪು ಬೆಲ್ಟ್ ಇದೆ. ಸೊ ಇವಾಗ ಇವ್ರ ಜೊತೆ ನೀವು ಹೇಗೆ ಇಂಟ್ರಾಕ್ಟ್ ಮಾಡ್ತೀರಾ ಅಂತ ಅಂದ್ರೆ, ನೀವು ಇವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇರೋದ್ರಿಂದ ನಾವು ಹೇಗೆ ಮಕ್ಕಳಿಗೆ ಒಂದು ಚಾಕ್ಲೇಟ್ ಕೊಟ್ಟು ಇಂಟ್ರಡ್ಯೂಸ್ ಮಾಡ್ಕೊಂತೀವಿ, ಅದೇ ರೀತಿ ಗ್ರಾಸ್ ಕೊಡ್ತೇನೆ ನಾವು ಅವ್ರ ಜೊತೆ ಇಂಟ್ರಡ್ಯೂಸ್ ಮಾಡ್ಬೋದು.
ಹ್ಮ್
ಮಾಯಾನ ಫೀಡ್ ಮಾಡಿ, ಬಟ್ ಟಚ್ ಮಾಡಕ್ ಹೋಗ್ಬೇಡಿ. ಈಶಾ ಫ್ರೆಂಡ್ಲಿ ಇದ್ದಾರೆ, ಮುಟ್ಬೇಕು ಅಂತ ಅಂದ್ರೆ ಸೈಡ್ಸ್ ಆಫ್ the ಬಾಡಿನಲ್ಲಿ ಟಚ್ ಮಾಡಿ.
Okay.
Bro, ಆಮೇಲೆ
This is the main reason Isha for uh, starting this uh, place,
twenty four ಇಲ್ಲಿ ಇಲ್ಲೇ ಜಾಗದಲ್ಲಿ ಅಥವಾ
ಅದೆಲ್ಲ ಮಾಡಿ.
beautiful place. She only the reason behind this.
ನಮ್ಮಲ್ಲಿ ಇನ್ನ ಏಳೆಂಟು ಪೋನೀಸ್ ಇದೆ. ಅವರೆಲ್ಲ ಹೆಲ್ದಿ ಇರೋದ್ರಿಂದ ಅವ್ರನ್ನ ದೊಡ್ಡ ದೊಡ್ಡ ಜಾಗಕ್ಕೆ ಬಿಟ್ಟಿರ್ತೀವಿ.
They both are couples actually.
ಇವ್ರು ಅಲ್ಲೆಲ್ಲ ಇರಕ್ ಆಗಲ್ಲ ಅನ್ನೋ ಕಾರಣದಿಂದ ಇಲ್ಲಿ
ಇವರಿಬ್ರು ಕಪಲ್ಸ್. ಆಮೆಗಳು ಎಷ್ಟೊಂದಿದೆ. ನಾನು ನಂಗೆ ಫೋಟೋ ತೆಗಿಯೋ.
ಮಾಡ್ತಾರೆ.
ಹ್ಮ್
ಹೊರಗೆ ಬಂದ್ರೆ ನಡಿಲಿಕ್ಕೆ ಚಾನ್ಸ್ ಇರಲ್ಲ. ಅಂಡ್ ಟಾಟಾಯ್ಸ್ಗೆ ಸ್ವಲ್ಪ ಶೆಲ್ ಡೂಮ್ ಆಗಿರುತ್ತೆ.
ಹ್ಮ್
ಅಂಡ್ ಅವ್ರಿಗೆ ಆ ಒಂಥರ ಭಾರತ್ ಶೆಲ್ನ ಎತ್ಕೊಂಡು ಓಡಾಡ್ಲಿಕ್ಕೆ ಆನೆ ತರ ಕಾಲಿರುತ್ತೆ. ಸೊ ಆ ಕಾಲು ಹಿಡ್ಕೊಂಡು ಅವ್ರು ಏನಾದ್ರು ನೀರೊಳಗೆ ಹೋದ್ರೆ ಅವ್ರು ಮುಳುಗ್ತಾರೆ, ಅವ್ರಿಗೆ ಸ್ವಿಮ್ಮಿಂಗ್ ಮಾಡಕ್ ಆಗೋದಿಲ್ಲ. ಸೊ ನೀವು ಕೆರೆ, ಬಾವಿ, ನದಿ, ನಿಮ್ಮ ಮನೆಯಲ್ಲಿ ಅಕ್ವೇರಿಯಮ್ಸ್ ಅಲ್ಲಿ, ಫ್ರೆಂಡ್ ಮನೆಯಲ್ಲೆಲ್ಲ ಏನ್ ನೋಡ್ತೀರಾ ಅಲ್ವಾ, ಅವರೆಲ್ಲ ಟೆರಪಿನ್ಸ್. ಸೊ ಟರ್ಟಲ್ಸ್ ಎಲ್ಲ ಸಿಗುವಂಥದ್ದು ಯೂಶಲಿ ವರ್ಷಕ್ಕೆ ಒಂದಿಲ್ಲ ಎರಡು ಸಲ ನೀರಿಂದ ಹೊರಗೆ ಬರ್ತಾರೆ. ಸೊ ಅದೃಷ್ಟ ಇದ್ರೆ ಆ ಟೈಮಲ್ಲಿ ಹೋಗಿ ನೋಡ್ಕೊಂಡ್ ಬರುವಂಥದ್ದು.
ಯೂಶಲಿ ಎಲ್ಲಿ ಇರ್ತಾರೆ ನೀರಲ್ಲಿ?
ಇಲ್ಲ ಇವಾಗ
ನೈಂಟಿ ನೈನ್ ಪರ್ಸೆಂಟ್ ಟರ್ಟಲ್ಸ್ ಇರೋದು ಸಮುದ್ರದಲ್ಲಿ. ಕೆಲವೊಂದಷ್ಟು ಸ್ಪೀಶೀಸು ಫ್ರೆಶ್ ವಾಟರ್ದಲ್ಲಿ ಸಿಗ್ತಾರೆ. ಸೊ ಅವ್ರು ಹೊರಗೆ ಬರೋವಂಥದ್ದು rare, most of the time ಒಳಗೆ ಇರ್ತಾರೆ.
ಬ್ರೋ, ನಾವು ಬಾವಿಯಲ್ಲೆಲ್ಲ ನೋಡಿದ್ವಿ ಚಿಕ್ಕ ಮಕ್ಕಳಿದ್ದಾಗ.
ಅದೆಲ್ಲ ಟೆರಪಿನ್ಸೆ ಸರ್.
ಹಾಂ.
ಅದು ಈ ಥರ ಆಚೆನೇ ಬಿಡ್ತಾ ಇರಲಿಲ್ಲ ಕೈ ಕಾಲು. ಆ್ಯಕ್ಚುಲಿ ಒಂದ್ಸಲ ಒಳಗಡೆ ಹೋದ್ರೆ ಒನ್ ಅವರ್ ಆದ್ರೂ ಅದು ಹಂಗೆ ಇರೋದು.
ಅಂದ್ರೆ ಅಲ್ಲಿ ಅದು ವೈಲ್ಡ್ ಅಂದ್ರೆ ಅವರು ವೈಲ್ಡ್ ಅಲ್ಲಿ ಪ್ರೊಟೆಕ್ಷನ್ಗೋಸ್ಕರ ಒಳಗಿರ್ತಾರೆ. ಅವ್ರಿಗೆ ಇಂಟ್ರಾಕ್ಷನ್ ಅನ್ನೋದು ಏನು ಗೊತ್ತಿರೋದಿಲ್ಲ.
ಬಾವಿಯಲ್ಲಿ ಸಿಗೋದು.
ಅಂಡ್ ಎನಿಥಿಂಗ್ ಅವ್ರಿಗಿಂತ ದೊಡ್ಡದಿರೋದು ಪ್ರೆಡೇಟರ್ಸ್ ಅಂತಾನೆ ಲೆಕ್ಕ ಅವ್ರಿಗೆ. ಸೊ ನೀವೇನಾದ್ರೂ ಮಾಡ್ತೀರಾ ಅಂತ ಹೇಳಿ ಅವ್ರು ಯಾವಾಗಲೂ ಒಳಗಿರ್ತಾರೆ.
ಹಾಂ ಹಾಂ ಹಾಂ.
ಇವ್ರು ಪೆಟ್ಸ್ ಆಗಿರೋದ್ರಿಂದ ನಾವು ಎವ್ರಿ ಡೇ ಮೀಟ್ ಮಾಡೋದ್ರಿಂದ ಇವ್ರಿಗೆ ನಂಬಿಕೆ ಇದೆ. ಸೊ ಇವ್ರು ಏನು ಒಳಗೋಗಿ ಬಚ್ಚಿಟ್ಕೊಳ್ಳೋದು ಎಲ್ಲ ಯೂಶಲಿ ಮಾಡೋದಿಲ್ಲ. ವೈಲ್ಡಲ್ಲೆಲ್ಲ ಟೆರಪಿನ್ಸ್, ಟರ್ಟಲ್ಸ್ ಎಲ್ಲ ಯಾರಾದರೂ ಸ್ಪೀಶೀಸ್ ಬರ್ತಾ ಇದೆ ಅಂತ ನೋಡಿದ್ರೇನೆ ಒಳಗೋಗಿ ಒಂದು ಕಲ್ಲಿದು ಅಂತ ಹೇಳಿ ಆ, ಒಂಥರ ಫೂಲ್ ಮಾಡಿ ಕಳಿಸ್ತಾರೆ ಆ ಥರ.
ಬ್ರೋ, ಇದು ತುಂಬ ಹಾರ್ಡ್ ಇರುತ್ತಲ್ಲ, ಸೊ ಇವಾಗ ಬೇರೆ ಪ್ರಾಣಿಗಳು ಇದನ್ನು ತಿನ್ನುತ್ತಾ?
ಆ, ಹೌದು, ಯೂಶಲಿ ಶೆಲ್ಲನ್ನ ತಿನ್ನಕ್ಕಾಗಲ್ಲ. ಇದೇನಂದ್ರೆ ನೋಡಕ್ಕೆ ಹಾರ್ಡ್ ಇರುತ್ತೆ, ಬಟ್ ಈ ಪ್ರಾಣಿಗೆ ಏನ್ ನಡೀತಾ ಇದೆ ಈ ಶೆಲ್ ಮೇಲೆ ಅನ್ನೋದು ಗೊತ್ತಾಗುತ್ತೆ. ಇವಾಗ ನಾನು ಬೆರಳಿಟ್ರೆ ಬೆರಳು ಮೂವ್ ಆಗೋದು ಗೊತ್ತಾಗುತ್ತೆ, ಯಾರಾದ್ರೂ ಹೊಡೆದ್ರೆ ಪೇನ್ ಅನ್ನೋದು ಫೀಲ್ ಆಗುತ್ತೆ.
ಓ.
ಆದ್ರೆ ನಾನು ಇಗ್ವಾನಾದಲ್ಲಿ ನಿಮಗೆ ತೋರಿಸಿದೆ, ಅವ್ರಿಗೆ ಮುಳ್ಳಿತ್ತು, ನೋಡಕ್ ಮುಳ್ ಥರ ಇತ್ತು, ಬಟ್ ಅದು ಮುಳ್ಳಲ್ಲ.
ಹ್ಞೂ ಹ್ಞೂ
ಅದೇ ರೀತಿ ಇದು ನೋಡಕ್ಕೆ ಕಲ್ ಥರ ಇದೆ, ಬಟ್ ಕಲ್ಲಲ್ಲ. ನೀರಿಂದ ಹೊರಗೆ ಬಂದು ನಿಂತ್ಕೊಂಡಾಗ ಪ್ರಾಣಿ ಪಕ್ಷಿಗಳಿಗೆ ಅದು ಕಲ್ ಥರ ಕಾಣಿಸ್ಬೇಕು, ಬಟ್ ಅದು ಕಲ್ಲಷ್ಟು ಸ್ಟ್ರಾಂಗ್ ಇರೋದಿಲ್ಲ.
ಆರ್ಗನ್. ಹ್ಞೂ
ಸೊ ನೀವು ನೋಡ್ದಂಗೆ ಇಲ್ಲಿ ಪ್ರತಿಯೊಂದು ಬಾಡಿ ಪಾರ್ಟ್ ಕನೆಕ್ಟ್ ಆಗಿರುತ್ತೆ. ನಮ್ಗೆ ಹೇಗೆ ಬ್ಯಾಕ್ ಬೋನ್ಸ್ ಇದೆ ಅಲ್ವಾ, so it's part of its skeletal system. So nerves ಇರುತ್ತೆ, ಮಸಲ್ಸ್ ಇರುತ್ತೆ, ಸ್ಕೇಲ್ಸ್ ಇರುತ್ತೆ, ಸ್ಕಿನ್ಸ್ ಇರುತ್ತೆ, ಅದೆಲ್ಲ ಕನೆಕ್ಟ್ ಆಗಿರುತ್ತೆ.
ಹ್ಞೂ
ಮತ್ತು ಇನ್ನೂ ಒಂದು ಏನಂದ್ರೆ ಇವ್ರಿಗೆ ಈ ಬಾಯಿ ಏನು ಕಾಣಿಸ್ತಾ ಇದೆ ಅಲ್ವಾ, ಇದನ್ನ ಕೊಕ್ಕು ಅಂತ ಕರೀತಾರೆ, ಕೊಕ್ಕು ಅಥವಾ ಬೀಕ್ ಅಂತ ಕರೀತಾರೆ.
ಹ್ಞೂ ಹ್ಞೂ
ಇವ್ರಿಗೆ ಒಳಗಡೆ ಹಲ್ಲಿರೋದಿಲ್ಲ, ಆದ್ರೆ ಶಾರ್ಪ್ ಬೀಕ್ ಇರುತ್ತೆ.
ಓಕೆ.
ಸೊ ಏನಾದ್ರು ಇವ್ರಿಗೆ ನಮ್ಗೆ ಗೊತ್ತಿರೋ ಹಂಗೆ ಇವ್ರಿಗೆ ಸ್ಪೀಡ್ ಇಲ್ಲ, ಸೊ ಯಾರನ್ನೂ ಅಟ್ಟಿಸ್ಕೊಂಡೋಗಿ ಬೇಟೆ ಆಡೋದಿಲ್ಲ.
ಹ್ಞೂ ಹ್ಞೂ
ಸೊ ಒಂದ್ ಕಡೆ ನಿಂತಿರ್ತಾರೆ, ಅಕ್ಕಪಕ್ಕ ಏನಾದ್ರು ಬಂದ್ರೆ ಅದನ್ನ ಹಿಡಿದು ತಿನ್ನುವಂತ ಕೆಪಾಸಿಟಿ ಇರುತ್ತೆ. ಸೊ ಎನಿ ಟೈಮ್ ನಿಮ್ಗೆ ಟಾಟಾಸ್, ಟರ್ಟಲ್ಸ್ ಎಲ್ಲ ಮೀಟ್ ಮಾಡಕ್ ಚಾನ್ಸ್ ಸಿಕ್ತು ಅಂತ ಅಂದ್ರೆ ಯಾವತ್ತೂ ಸಹ ತಲೆ ಅಥವಾ ಫೇಸ್ ಹತ್ರ ಹೋಗ್ಬೇಡಿ.
ಹೌದು,
ಅವ್ರೇನಾದ್ರು ನಿಮ್ ಫೇ ನಿಮ್ ಬೆರಳನ್ನ ಊಟ ಅಂತ ಹಿಡ್ದು ಹಿಡ್ಕೊಂಡ್ರೆ ಬಿಡೋ ಅಂತ ಬಿಡೋ ಅಂತ ಇದು ಅವ್ರಿಗೆ ಇಲ್ಲ.
ಬಿಡೋದೇ ಇಲ್ಲ. ಹೆವಿ ನೆಕ್ಸ್ಟ್ ಲೆವೆಲ್ ಗ್ರಿಪ್ ಇರುತ್ತೆ.
ಹೌದು, ತುಂಬಾ ಶಾರ್ಪ್ ಇರುತ್ತೆ, ಒಂದು ಒಳ್ಳೆ ಗ್ರಿಪ್ ಇರುತ್ತೆ ಅವರಿಗೆ.
ನೋಡಿದ್ದೀವಿ ಕೆಲವು ವಿಡಿಯೋಗಳಲ್ಲಿ. ಹಾಂ.
ಹೌದು. ಸೊ ಇವಾಗ ನಾನು ನಿಮ್ಮ ಹತ್ರ ತಗೊಂಡ್ ಬರ್ತೇನೆ, ನಿಧಾನಕ್ಕೆ ಶೆಲ್ಲನ್ನ ಟಚ್ ಮಾಡಿ ಟ್ಯಾಪ್ ಮಾಡಕ್ ಹೋಗ್ಬೇಡಿ.
ಹ್ಞೂ ಇದೆಲ್ಲ ಮುಟ್ಟಿದ್ದೀವಿ ಬ್ರೋ ಚಿಕ್ಕ ವಯಸ್ಸಲ್ಲೇ ಎಲ್ಲ. ಅಂದರೆ ಜನ ಇದನ್ನು ಬಿಡಲ್ಲ ಬ್ರೋ, ತಿಂತಾರೆ.
ಹಾ ಹಾ ಜನ ಎಲ್ಲ ತಿಂತಾರೆ ಸರ್.
ನಾ ಅದರಿಂದ ಹೇಳ್ತೀನಿ, ಇಟ್ಕೊಳ್ಳ.
ಸೊ ಹಿಡ್ಕೊಳಕ್ ಆಗಲ್ಲ, ಇದು ಸ್ವಲ್ಪ ಶೈ ಪ್ರಾಣಿ, ಒದ್ಲಾಡ್ತಾರೆ. ಸೊ ನಾನು ಹಿಡ್ಕೊಂತೀನಿ, ನೀವು ಟಚ್ ಮಾಡಿ. ಸೊ ಇವಾಗ ನೀವು ಇವ್ರನ್ನ ಮುಟ್ಟಿದ್ರಿ, ಸೊ ನಿಮ್ಮ ಪ್ರಕಾರ ಈ ಶೆಲ್ಲು ಯಾವ ಮೆಟೀರಿಯಲ್ ಇಂದ ಮಾಡಿರ್ತಾರೆ?
ಹ್ಞೂ ಹ್ಞೂ ಗೊತ್ತಿಲ್ಲ ಬ್ರೋ.
ಸೊ ನಮ್ಮ ಉಗುರು ಮತ್ತೆ ಕೂದಲು ಏನ್ರಿಂದ ಮಾಡಿದ್ದಾರೆ?
ಹ್ಞೂ ಕೆರಟಿನ್.
ಕೆರಾಟಿನ್ ಅನ್ನೋ ಒಂದು ಪ್ರೋಟೀನ್. ಇವ್ರ ಶೆಲ್ಲು ಸಹ ಅದೇ ಮೆಟೀರಿಯಲ್ ಇಂದ ಮಾಡಿದ್ದಾರೆ.
ಹ್ಞೂ. ಸೊ ನೋಡಿ ಎಷ್ಟು ಈ ಮನೆ ಹೆಂಗ್ ನೋಡ್ಕೊಂತಾರೆ, ಆ ಥರ ಕ್ಲೀನಾಗಿ ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದಾರೆ.
ಇವಾಗ ಅದು ಅದೆಲ್ಲ ಎಲ್ಲಿ ಬ್ರೋ ಇಲ್ಲಿ ಇದ್ದಿದ್ದೆಲ್ಲ ಆಮೆಗಳು?
ಒಳಗಿಟ್ಟಿದ್ದೀವಿ.
ಹಾಂ, ಸೊ ಇದು ಎಷ್ಟು ದಿನಕ್ಕೆ ಒಂದ್ಸಲ ಕ್ಲೀನ್ ಮಾಡ್ತೀವಿ?
ಯೂಶಲಿ ವೀಕ್ಲಿ ಒನ್ಸ್ ಅಥವಾ two weeks once deep clean ಮಾಡ್ತೀವಿ.
ಹ್ಞೂ
ಅದು ಬಿಟ್ಟು ನಾವು around every around five six days once ಏನು ಮಾಡ್ತೀವಿ, ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ವಾಟರ್ನ ಚೇಂಜ್ ಮಾಡ್ತೀವಿ. ರೆಗ್ಯುಲರ್ ಆಗಿ ಇವ್ರನ್ನ ಕ್ಲೀನ್ ಮಾಡಬಾರ್ದು. ಏನಕ್ಕೆ ಅಂದರೆ ಈ ಪ್ರಾಣಿಗಳು ಬಾಳಿ ಬದುಕುವಂಥ ಜಾಗ ಇದು. ಸೊ ಅವರಲ್ಲೇ ಆದಂಥ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಸ್ ಅನ್ನೋದು ಸಹ ನೀರಲ್ಲಿರ್ತದೆ.
ಹ್ಞೂ ಹ್ಞೂ ನ್ಯಾಚುರಲ್ ಆಗಿ.
ಸೊ ವೈಲ್ಡಲ್ಲಿ ಯಾವತ್ತೂ ಕ್ಲೀನ್ ಅಥವಾ ಫ್ರೆಶ್ ವಾಟರ್ ಅನ್ನೋದು ಇರೋದಿಲ್ಲ. ಸೊ ಅದಕ್ಕೋಸ್ಕರ ಅವ್ರು ಬಾಳಿ ಬದುಕಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಸ್ ಇರಲೇಬೇಕು.
ಹ್ಞೂ
ಸೊ ವಾರಕ್ಕೊಂದ್ಸಲ ಬರೀ ಮೂವತ್ತು ಪರ್ಸೆಂಟ್ ನೀರು ತೆಗೆದು ಮೂವತ್ತು ಪರ್ಸೆಂಟ್ ಹೊಸ ನೀರು ಹಾಕಿದರೆ ಸಾಕು. ಆ್ಯಂಡ್ ಪಾಚಿ ಎಲ್ಲ ಜಾಸ್ತಿ ಆದಾಗ ನಾವು ಅದನ್ನು ಕ್ಲೀನ್ ಮಾಡಿದ್ರು ಸಹ ಆಯಿತು. ವೈಲ್ಡಲ್ಲಿ ಅವ್ರಿಗಿಂತ ಹ್ಯಾಬಿಟ್ಯಾಟೆ ಗಲೀಜಿರೋವಂಥ ನೀರು ಅಂಥದ್ದನ್ನೇ ಯೂಶಲಿ ಅವ್ರು ಪ್ರಿಫರ್ ಮಾಡುವಂಥದ್ದು.
ಹೌದು ಹೌದು.
ಓಕೆ, ಇಲ್ಲಿ ಆ, ಎರಡು ರೀತಿ aquatic birds, semi aquatic birds ಇದೆ ನಮ್ಮಲ್ಲಿ. ಒಂದು ಡಕ್ಸ್ ಇದೆ, ಇನ್ನೊಂದು ಗೀಸ್ ಇದೆ.
ವಾವ್. ಹಾ.
ಅವ್ರನ್ನ ಹೇಗೆ ವ್ಯತ್ಯಾಸ ಮಾಡ್ತೀರಾ ಅಂತ ಅಂದ್ರೆ ಅವ್ರದ್ದು ಬಾಡಿ ಶೇಪ್ ಎಲ್ಲಾನು ಸೇಮ್ ಇರುತ್ತೆ. ಬೋಟ್ ಶೇಪ್ ಬಾಡಿ ಇರೋದ್ರಿಂದಾನೇ ಅವರೆಲ್ಲ ನೀರ್ ಮೇಲೆ ಈಸಿಯಾಗಿ ಫ್ಲೋಟ್ ಆಗೋಕ್ಕಾಗೋದು. ಬಟ್ ಅವ್ರದ್ದು ಬೋನ್ಸ್ ಏನಿದೆ ಅಲ್ವಾ, ಅದನ್ನ ಹಾಲೋ ಬೋನ್ಸ್ ಅಂತೀವಿ. ಹಂಗಿದ್ರೆ ಒಳಗಡೆ ಏನು ವೇಟ್ ಇರೋದಿಲ್ಲ.
ಹ್ಮ್.
ಆದ್ರೆ ಇವ್ರದ್ದು ಕತ್ತು ಮತ್ತೆ ಅವ್ರದ್ದು ಬೀಕ್ ಏನಿದೆ ಅಲ್ವಾ, ಅದು ಡಿಫ್ರೆಂಟ್ ಆಗುತ್ತೆ.
ಹೌದು ಹೌದು.
ಸೊ ಉದ್ದ ಕತ್ತಿದ್ದು ಬೀಕಲ್ಲಿ ಒಂದು ಬಂಪ್ ಇದ್ರೆ ಅದು ಗೀಸ್, ಸಣ್ಣ ಕತ್ತಿದ್ದು ಫ್ಲಾಟ್ ಬೀಕ್ ಇದ್ರೆ ಅದು ಡಕ್ಸ್.
ಇಲ್ಲ, ಇಲ್ಲೆಲ್ಲ ಇದೆ ಅಲ್ಲ.
ಹೌದು, ಸೊ ಮುಂದೆ ಇರೋದು ಡಕ್ಸು, ಹಿಂದೆ ಇರೋದು ಒಂದು ಗೀಸ್. ಸೊ ಈ ಕಡೆ ಬನ್ನಿ, ಒಂದು ತೋರಿಸ್ತೀನಿ ನಿಮಗೆ. ಸೊ ಇವ್ರಿಗೂ ಸಹ ನಾನು ಆಗ್ಲೇ
ನಮ್ಗೆ ಬರ್ದೇ ಇರೋದು ಯಾಕೆ ಬ್ರೋ?
ಸೊ ಈ ಬರ್ಡ್ಸ್ ಎಲ್ಲ ಏನ್ ಮಾಡುತ್ತೆ ಅಂತ ಅಂದ್ರೆ ನೀರೊಳಗೆ ಹೋಗಕ್ ಮುಂಚೆ ಪ್ರೀನಿಂಗ್ ಅಂತ ಹೇಳಿ ಒಂದು ಪ್ರಾಸೆಸ್ ಮಾಡ್ತಾರೆ. ನೀವಿಲ್ಲಿ ಗೀಸ್ ಎಲ್ಲ ನೀವು ನೋಡಿದ್ರೆ ಅವ್ರು ಆಕ್ಚುಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರದ್ದು ಬಾಲದ ಹತ್ರ ಒಂದು ಗ್ಲ್ಯಾಂಡ್ ಇರುತ್ತೆ, ಅಲ್ಲಿ ಯಾವಾಗ್ಲೂ ಆಯಿಲ್ ಅಂದ್ರೆ ಎಣ್ಣೆ ಉತ್ಪತ್ತಿ ಆಗ್ತಾ ಇರುತ್ತೆ.
ಹಾಂ,
ಓಕೆ.
ಸೊ ಅವ್ರ ಬೀಕಿಂದ ಆ ಎಣ್ಣೆ ತಗೊಂಡು ಪ್ರತಿ ಒಂದು ಫೆದರ್ಸ್ಗೆ ಅಪ್ಲೈ ಮಾಡಿ ಆಮೇಲೆ ಅವ್ರ ಬೀಕಿಂದ ಉಜ್ಕೊಂಡು, ಸೊ ನಾವು ಹೆಂಗೆ ತಲೆಗೆ ಎಣ್ಣೆ ಹಾಕೊಂತೀವಿ ಸೇಮ್ ವೇ ಅವ್ರು ಅಪ್ಲೈ ಮಾಡ್ಕೊಂತಾರೆ.
ಹಾ ಹಾ.
ಸೊ ಫೆದರ್ಸ್ಗೆಲ್ಲ ಎಣ್ಣೆ ಅಪ್ಲೈ ಮಾಡ್ಕೊಂಡು ನೀರೊಳಗೆ ಹೋದ್ರೆ ಏನಾಗುತ್ತೆ?
ಏನೂ ಆಗಲ್ಲ,
ಏನು ಆಗಲ್ಲ,
ನೀರ್
ಅಂದ್ರೆ ಗಲೀಜು ಅಂಟಲ್ಲ.
ಜಾರುತ್ತೆ. ಹಾ, ಜಾರುತ್ತೆ.
ಕೂರೋದೇ ಇಲ್ಲ, ನೀರ್ ಜಸ್ಟ್ ಜಾರಿ ಹೋಗ್ಬಿಡುತ್ತೆ.
ಹೌದು,
ಹಾ.
ಸೊ ಇವ್ರು ಈ ತರ ಮಾಡ್ಕೊಳ್ಳೋ ಪರ್ಪಸ್ ಏನು ಅಂತ ಅಂದ್ರೆ ಮೈ ಮೇಲೆ ಅಷ್ಟೊಂದು ಫೆದರ್ಸ್ ಇದೆ ಅಲ್ವಾ, ಸೊ ಎಲ್ಲ ಫೆದರ್ಸ್ ಒದ್ದೆ ಆದ್ರೆ ಏನಾಗುತ್ತೆ, ಪಾರ ಪಕ್ಷಿ ಭಾರ ಆಗುತ್ತೆ. ಸೊ ನೀರಲ್ಲಿ ಅವಾಗ ತೇಲಕ್ ಆಗೋದಿಲ್ಲ, ಮುಳುಗೋಗ್ಬಿಡ್ತಾರೆ.
ಓಕೆ.
ಸೊ ಇದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಅಂತ ಏನ್ ಮಾಡ್ತಾರೆ, ಪ್ರತಿಯೊಂದು ಫೆದರ್ಸ್ಗೆ ಆಯಿಲ್ ಅಪ್ಲೈ ಮಾಡಿ ಆಮೇಲೆ ನೀರೊಳಗೆ ಹೋಗ್ತಾರೆ.
ಈಗ ಅದೆಲ್ಲ ಮಾಡ್ತಾ ಇರೋದು ಅದೇ ಪ್ರೋಸೆಸ್ ಅಲ್ಲ?
ಹೌದು, ಪ್ರೀನಿಂಗ್ ಅಂತ ಅವರ ಆಯಿಲ್ನ ಎಲ್ಲ ಕಡೆ ಅಪ್ಲೈ ಮಾಡ್ಕೊಂತಾ
ಓಕೆ.
ಯಾವ ಝೂಗೆ ಹೋದ್ರೂ ಇಷ್ಟೊಂದು ಇನ್ಫಾರ್ಮೇಶನ್ ಕೊಡಲ್ಲ ನಿಜವಾಗ್ಲೂ.
ಇದ್ದಾರೆ ಇವಾಗ.
ಆಸಮ್ ಆಗಿದೆ.
ಅಂಡ್ ನಾನು ಆಗ್ಲೇ ಹೇಳ್ದಂಗೆ ಅವ್ರು ಕ್ಲೀನ್ ನೀರಲ್ಲಿ ಹೋಗಲ್ಲ. ಸೊ ಇವ್ರು ಅವ್ರ ಬಾಡಿನ ಕ್ಲೀನ್ ಮಾಡಬೇಕು ಅನ್ನೋ ಒಂದು ಅವಶ್ಯಕತೆನೇ ಇರೋದಿಲ್ಲ. ಎವ್ರಿ ಟೈಮ್ ಎಲ್ಲ ಡಕ್ಸ್ ವೈಟ್ ಇರೋ ರೀಸನ್ನೇ ಅದು.
Because it's pure white.
ಹೌದು
ಹ್ಮ್ ಎಷ್ಟು ಕ್ಲೀನ್ ಇದೆ,
Ducks ಎಲ್ಲ ಆಲ್ಮೋಸ್ಟ್ ಪ್ಯೂರ್ ವೈಟ್ ಮೇಂಟೈನ್ ಮಾಡಬೇಕು,
ಹೌದು ಹೌದು
ಯಾರು ಗೊತ್ತು ಗುರು ನೇಚರ್
ಅದು ಇದು ಆ ಥರ ಇರುತ್ತೆ.
ಹೌದು,
ಬಟ್ ಅದು ಎಷ್ಟು
ಎಷ್ಟು
ಅದಕ್ಕೋಸ್ಕರ ಅವ್ರು ಆಯಿಲ್ ಹಾಕೊಂಡೆ ಹಾಕೊಂತಾರೆ.
ನೀಟಾಗಿದೆ.
ಎಷ್ಟು ಬ್ಯೂಟಿಫುಲ್ ಅಲ್ವಾ ಬ್ರೋ, ಈ ಒಂದು
ಹಾ.
ಎಸ್, ಅಪ್ಲೈ ಮಾಡ್ತಾರೆ.
ಜಾಗದಲ್ಲಿ ಆಯಿಲ್ ಇದೆ, ಅದನ್ನ ಅಪ್ಲೈ ಮಾಡುತ್ತೆ, ನೀರು ಹೋಗುತ್ತೆ.
Because ಇದೆಲ್ಲ ನಾವು ನೋಡಿರ್ತೀವಿ, ನಮಗ್ ಯೂಶಲಿ ಗೊತ್ತಿರುತ್ತೆ ಇದೇನು ಎತ್ತ ಅಂತ, ಬಟ್ ಇದ್ರ ಬಗ್ಗೆ ನಮಗ್ ಗೊತ್ತಿರಲ್ಲ ಅಷ್ಟ್ ಈಸಿಯಾಗಿ.
ನಾವೆಲ್ಲ ವೇಸ್ಟ್ ಆಕ್ಚುಲಿ.
ಅದಕ್ಕೆ ನಾವೆಲ್ಲ ಯೂಶಲಿ ಅಂದ್ರೆ ಕ್ಲೋಸ್ ಟು ನಾನು close to fifteen twenty years ಇಂದ been working with animals. Just group of people, ನಮ್ಗೆ ಏನು ನಾಲೆಜ್ ಗೊತ್ತಿದೆ ಅದನ್ನ ಎಜುಕೇಟ್ ಮಾಡೋಣ. ಆ್ಯಂಡ್ ಮೇನ್ಲಿ ಇವಾಗ ನಾವು ಈ ಜಾಗ ಸ್ಟಾರ್ಟ್ ಮಾಡಿದ್ದು ಎರಡು ಮೂರು ಪ್ರಾಣಿಯಿಂದ. ಆ್ಯಂಡ್ ಇವಾಗ ಸದ್ಯಕ್ಕೆ ಒಂದು ಏಳ್ನೂರು ಎಂಟುನೂರು ಪ್ರಾಣಿ ಇದೆ. ಸೊ ಇದೆಲ್ಲ ಬಂದಿದ್ದ ರೀಸನ್ ಏನು ಅಂದ್ರೆ ಜನ ಇದನ್ನ ಗೊತ್ತಿಲ್ಲ ಏನ್ ಮಾಡ್ಬೇಕು, ಜನ ಸಾಕಕ್ಕಾಗ್ದಿರ ತಂದು ಕೊಟ್ಟಿರುವಂಥದ್ದು, ಜನ ಮಿಸ್ಟೇಕ್.
ಹೌದು.
ಅದಕ್ಕೆ ಜನರಿಗೆ ಎಜುಕೇಟ್ ಮಾಡ್ಲಿಕ್ಕೆ ಅಂತಾನೆ ನಾವು ಯೂಶಲಿ ಈ ಜಾಗ.
ಬ್ರೋ, ಈ ಜಾಗ ಎಲ್ಲ ಯಾರ್ದು ಅಂದ್ರೆ ರೆಂಟೆಡ್?
ಸಂಜೀವ್ ಅಂತ ಹೇಳಿ ನಮ್ಮ ಫೌಂಡರು, ಅವರು ಸ್ಟಾರ್ಟ್ ಮಾಡಿರುವಂತ ಒಂದು ಕಾನ್ಸೆಪ್ಟ್ ಮತ್ತೆ ಐಡಿಯಾ ಇದು. So almost seven years eight years back start ಮಾಡಿದ್ರು. ನಾವೇನು
ಸಂಜೀವ್ ಯಾರು ಆಕ್ಚುಲಿ? ಅಂದ್ರೆ ಅವ್ರ ಬ್ಯಾಕ್ಗ್ರೌಂಡ್ ಇದೇ ತರ?
ಅವರು ಸಹ ಆಲ್ಮೋಸ್ಟ್ ಅವರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಇಂದ ಬರೀ ಪ್ರಾಣಿ ಪಕ್ಷಿಗಳ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ರಿಸರ್ಚ್ ಅಂಡ್ ಸ್ಟಡೀಸ್ ಮಾಡ್ತಾರೆ, ರೆಸ್ಕ್ಯೂ ರಿಹ್ಯಾಬಿಲಿಟೇಷನ್ ಮಾಡಿದ್ದಾರೆ. ಸೊ ಮೇನ್ಲಿ ನಮಗೆ ಅಂದ್ರೆ ಮಕ್ಕಳು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಕಲಿಯೋದು ಇಷ್ಟ ಇಲ್ಲ, ಸೊ ಹೊರಗೆ ಕರ್ಕೊಂಡ್ ಬರೋಣ ಅನ್ನೋ ಒಂದು ಕಾನ್ಸೆಪ್ಟು. ಆ್ಯಂಡ್ ನಮ್ಮ ದೇಶದಲ್ಲಿ ಎನ್ವೈರ್ಮೆಂಟಲ್ ಲಿಟ್ರಸಿ ಅನ್ನೋದು ತುಂಬ ಕಡಿಮೆ, ಸೊ ಅದನ್ನು ಇನ್ಕ್ರೀಸ್ ಮಾಡೋಣ ಅಂತ ಸ್ಟಾರ್ಟೆಡ್ ಮೈಗ್ರೇಷನ್ ಅಂತ ಕರಿತೇವೆ.
ಓಕೆ.
ಸೊ ಮಂಗೋಲಿಯಾ ದೇಶದಲ್ಲಿ ಬಾರ್ ಹೆಡೆಡ್ ಗೀಸ್ ಅಂತ ಒಂದು ಬರುತ್ತೆ.
ವಾವ್.
ಈ ಗೀಸ್ ಏನ್ ನೋಡ್ತಾ ಇದ್ದೀರಾ ಅಲ್ವಾ, ಇದೇ ಫ್ಯಾಮಿಲಿ ಇದು.
ಹ್ಮ್ ಹ್ಮ್
ಸೊ ಬಾರ್ ಹೆಡೆಡ್ ಗೀಸ್ ಅಂತ ಅವ್ರ ಕೆಲಸ ಏನಂದ್ರೆ ವಿಂಟರ್ಸ್ ಅಲ್ಲಿ ಮಂಗೋಲಿಯಾಯಿಂದ ಭಾರತಕ್ಕೆ ಬರ್ತಾರೆ. ಯಾಕೆಂದ್ರೆ ಮಂಗೋಲಿಯಾ ಅಲ್ಲಿ ಸ್ನೋಫಾಲ್ ಆಗಿ ಫ್ರೀಸ್ ಆಗ್ಬಿಡುತ್ತೆ, ಏನು ಮಾಡಕ್ ಆಗಲ್ಲ. ಸೊ ಇಂಡಿಯಾಗೆ ಬಂದು ಮೊಟ್ಟೆ ಇಟ್ಟು ಮರಿ ಮಾಡಿ ಆ ಮರಿನ ದೊಡ್ಡದ್ ಮಾಡಿ ವಾಪಸ್ ಮಂಗೋಲಿಯಾಗೆ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಸೊ ಈ ರೀತಿ ಇಂಡಿಯಾಗೆ ಬರಕ್ಕೆ ಅವ್ರಿಗಿರುವಂತ ಶಾರ್ಟೆಸ್ಟ್ ರೂಟ್ ಏನಂತ ಅಂದ್ರೆ ಮೌಂಟ್ ಎವರೆಸ್ಟ್ ನ ದಾಟ್ಬೇಕು.
ಹಾ ಹಾ ಹೌದು.
ಸೊ ಮೌಂಟ್ ಎವರೆಸ್ಟ್ ಮೇಲೆ ಹಾರುವಂತ ಒಂದೇ ಒಂದು ಪಕ್ಷಿ ಪ್ರಪಂಚದಲ್ಲಿ ಅಂದ್ರೆ ಅದು ಬಾರ್ ಹೆಡೆಡ್ ಗೀಸ್.
ಓ ವಾವ್,
ಇವರಲ್ಲ, ಅವರು ಮಂಗೋಲಿಯಾ ದೇಶದವರು.
ಮಂಗೋಲಿಯಾ.
ಸೊ ಭಾರತಕ್ಕೆ ಬಂದು ವಾಪಸ್ ಅವ್ರ ಮಕ್ಕಳನ್ನ ವಾಪಸ್ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್.
ಸಖತ್ ಹೆಲ್ದಿ ಆಗಿದೆ.
ಸೊ ಆ ಕೋಲ್ಡ್ ಕಂಡೀಷನ್ಸ್ ಅಲ್ಲಿ ಸಹ ಹೇಗ್ ಬದುಕ್ತಾರೆ ಅಂದ್ರೆ ಆ ಪಂಪ್ ಏನಿದೆ ಅಲ್ವಾ, ಅದೇ ಅವ್ರಿಗೆ ಹೆಲ್ಪ್ ಮಾಡೋದು ರೆಗ್ಯುಲೇಷನ್.
ಹಾ. ಊಟ ಎಲ್ಲ ಇದಕ್ಕೆಲ್ಲ?
ಇವರು ಓಮ್ನಿವರಸ್, ಮೋಸ್ಟ್ ಎಲೆ ತಿಂತಾರೆ, ಸೊಪ್ಪು ತಿಂತಾರೆ, ಹಣ್ಣು ತರಕಾರಿ ತಿಂತಾರೆ, ಮತ್ತೆ ಮೀನುಗಳನ್ನ ತಿಂತಾರೆ, ಮತ್ತೆ
ಹ್ಮ್ ಹ್ಮ್.
ಹ್ಮ್
ಇವು ಬೇರೆ ಬೇರೆ ಏನಿರುತ್ತೆ ನೀರಲ್ಲಿ ಆ, ಜೀವಿಗಳು ಅವನ್ನೆಲ್ಲ ತಿಂತಾರೆ. ಸೊ ಮಿಶ್ರಾಹಾರಿ.
ಬ್ರೋ, ಅದು ಇವಾಗ ರೆಡ್ ಕಲರ್ ಇದೆಯಲ್ಲ,
ಸೊ ಇದು ಸಹ ಒಂದು ಡಕ್ಕು, ಅದು ಮೆಕ್ಸಿಕೋ ದೇಶದ್ದು ಮಾಸ್ಕೋವಿ ಡಕ್ಸ್ ಅಂತ ಕರೀತಾರೆ. ಸೊ ಈ ಕಡೆ ಇರೋದು ಮಲಾರ್ ಡಕ್ಸ್, ಈ ಕಡೆ ಇರೋದು ಮಾಸ್ಕೋವಿ ಡಕ್ಸ್.
ಓಕೆ,
ಸೊ ಇವರೇ one of the common pet ducks, ಜನ ಸಾಕುವಂಥದ್ದು. ಅಂಡ್ ಪೌಲ್ಟ್ರಿ ಇಂಡಸ್ಟ್ರಿಲೂ ಸಹ ಇವ್ರನ್ನ ಜಾಸ್ತಿ ಯೂಸ್ ಮಾಡುವಂಥದ್ದು.
ಅದು ನೋಡಿದ್ರೆ ಏನೋ ಒಂದು ಆಗಿದೆ, ಕಾಯಿಲೆ ಬಂದಿರೋ ಥರ.
ಹೌದು, ಅದು ಅದು ಮೈ ಮೇಲೆ ಅದಕ್ಕೆ ಕಣ್ಮೇಲೆ ಮಾಸ್ಕ್ ಇರೋದ್ರಿಂದಾನೇ ಅವ್ರಿಗೆ ಮಾಸ್ಕೋವಿ ಅನ್ನೋ ಒಂದು ಹೆಸರು ಬರುತ್ತೆ.
ಮಾಸ್ಕು.
ಕ್ಯಾಟ್ ವಾಕ್ ಮಾಡ್ತೀವಿ ನೋಡಿ, ಕ್ಯಾಟ್ ವಾಕ್.
ಇವಾಗ ಈ ಕಡೆ ಬನ್ನಿ. ಅಂದ್ರೆ ಚಿಕ್ಕ ಬಾಡಿನ ಸಡನ್ ಆಗಿ ದೊಡ್ಡದ್ ಮಾಡಿದಾಗ ಏನಾಗುತ್ತೆ, ಹೆದರಿಕೆ ಆಗುತ್ತೆ. ಇವಾಗ ನಾನು ಹಿಂಗ್ ನಿಂತಿದ್ದೀನಿ, ಸಡನ್ ಆಗಿ ಎರಡು ಅಡಿ ದೊಡ್ಡದಾದ್ರೆ ನಿಮ್ಗೆ ಭಯ ಆಗುತ್ತಲ್ವಾ. ಪಕ್ಷಿಗಳನ್ನೆಲ್ಲ ಯೂಶಲಿ ಯಾರು ಕೊಂಡ್ಕೊಳ್ಳೋದೇ ಇಲ್ಲ, ಇದೆಲ್ಲ ಅನ್ಸೋಲ್ಡ್ ಆಗುತ್ತೆ. ಸೊ ಅದ ಕಾರಣದಿಂದ ನಾವು ಇವ್ರನ್ನ ಆ ಪೆಟ್ ಸ್ಟೋರ್ ಇಂದ ರೆಸ್ಕ್ಯೂ ಮಾಡಿ ಕರ್ಕೊಂಡ್ಬಂದು ನೋಡ್ಕೊಂತ ಇರೋದು.
ಅದಕ್ಕೆ ನೀವು ಕಂಪ್ಲೀಟ್ ಆಗಿ ಎಲ್ಲಾ ಆನಿಮಲ್ಸ್ ಅದು ನೇಚರ್.
ನೇಚರಲ್ಲಿ ಇರೋ ತರ ಫೀಲ್ ಆಗ್ಬೇಕು ಅಂತ ಕ್ರಿಯೇಟ್ ಮಾಡಿ.
ಹೌದು, ಹಂಗೆ ಕೊಟ್ರೇನೆ ಅವ್ರಿಗೂ ಸಹ ಒಂದು ಹೆಲ್ದಿ ಲೈಫ್ ಸ್ಟೈಲ್ ಅನ್ನೋದೊಂದು ಇರುತ್ತೆ. ಸೊ ಇವರು ಸಹ ಓಮ್ನಿವೋರ್ಸ್, ಅಂದ್ರೆ ಮಿಶ್ರಾಹಾರಿ. ಸೊ ಹುಳಗಳನ್ನ ತಿಂತಾರೆ, ಗ್ರೇನ್ಸ್ ತಿಂತಾರೆ, ಸಣ್ಣ ಪುಟ್ಟ ಪ್ರಾಣಿಗಳನ್ನ ತಿಂತಾರೆ, ಮತ್ತೆ ಹಣ್ಣು, ತರಕಾರಿ, ಎಲೆ, ಸೊಪ್ಪು ಅದೆಲ್ಲ ತಿಂತಾರೆ.
ಇನ್ನೊಂದು ಅಡಾಪ್ಟ್ ಮಾಡ್ಕೊಳ್ಳೋಕ್ಕೂ ನೀವು ಸ- ಇದನ್ನ
ಹೌದು, ಕೆಲವೊಂದು ಪ್ರಾಣಿಗಳನ್ನ ಅಡಾಪ್ಷನ್ ಕೊಡ್ತೀವಿ. ಅಂದ್ರೆ ಯಾವುದು ಯೂಶಲಿ ಜನರಿಗೆ ಈಸಿಯಾಗಿ ನೋಡ್ಕೊಳಕ್ಕಾಗತ್ತೆ ಅಂಥದನ್ನ ಕೊಡ್ತೇವೆ. ಇವಾಗ ಗಿನಿ ಪಿಗ್ಸ್ ನೀವೇನ್ ನೋಡಿದ್ರಿ ಅದಿದೆ, ಮತ್ತೆ ರ್ಯಾಬಿಟ್ಸ್ ಇದೆ, ಮತ್ತೆ ಟೆರಪಿನ್ಸ್ ತೋರಿಸಿದೆ ಅಲ್ವಾ, ಸೊ ಟೆರಪಿನ್ಸ್ ಇದೆ. ಇದೆಲ್ಲ ಒಂಥರ ಇನಿಷಿಯಲಿ ಯಾರ ಪೆಟ್ಸ್ ಆಗಿ ಸಾಕಬೇಕು ಅಂತ ಅಂದ್ರೆ they that's the way to start. But ನಮ್ಮಲ್ಲಿ ಎರಡು ರೂಲ್ಸ್ ಇದೆ, ಸುಮ್ಮನೆ ಕೊಡೋದಿಲ್ಲ. ಎರಡು ಫ್ರೀ ಆಗಿ ಕೊಡ್ತೀವಿ ನಾವು. ಬಟ್ ಏನಂದ್ರೆ ಒಂದು ಆ ಪ್ರಾಣಿ ಬಗ್ಗೆ ನೀವೊಂದು ರಿಸರ್ಚ್ ಅಥವಾ ಸ್ಟಡಿ ಮಾಡಿ ಬರಬೇಕಾಗುತ್ತೆ. ನಿಮ್ಗೆ ಗೊತ್ತಿರಬೇಕು ಆ ಪ್ರಾಣಿಗೆ ಏನ್ ಬೇಕು ಏನ್ ಬೇಡ. ಸೊ ಇದು ಗೊತ್ತಿದ್ರೆ ಅವಾಗ ನೋಡ್ಕೊಳಕ್ ಈಸಿ ಆಗುತ್ತೆ. ಮತ್ತೆ ಬರೋಕ್ಕಿಂತ ಮುಂಚೆ ಅವ್ರಿಗೆ ಆದಂಥ ಒಂದು ಜಾಗನ ರೆಡಿ ಮಾಡಿ, ಆಮೇಲೆ ಅದನ್ನ ತಂದು ನಮಗೆ ತೋರಿಸಿ, ನಾವು ನಿಮಗೆ ಪ್ರಾಣಿನ ಕೊಡ್ತೀವಿ.
ಹೌದಲ್ಲ?
ಯಾರು ಬ್ರೋ ಇಷ್ಟೆಲ್ಲ ಕಷ್ಟಪಟ್ಟು ಬಿಸ್ನೆಸ್ ಮೈಂಡ್ ಇವತ್ತಿನ ದಿನ, ಓಕೆನಾ?
ಹೌದು. ಈಗ ಒಂದ್ ಚಿಕ್ಕದು ನಾಯಿ ಮರಿ ತಗೊಂತೀವಿ ಅಂತ ಅಂದ್ರೂ ಅದಕ್ಕೆ ಅಮೌಂಟ್ ಪೇ ಮಾಡಿನೇ ಕೊಡ್ತಾರೆ.
ಫ್ರೀಯಾಗಿ ಕೊಡ್ತಾರೆ. ಹಾಂ, ಫ್ರೀಯಾಗಿ ಕೊಟ್ಟು ಅದಕ್ಕೆ ಎಜುಕೇಶನ್ ಮುಂಚೆನೆ ನೀವು ತಿಳ್ಕೊಂಬರ್ಬೇಕು ಇದಿದೆಯಲ್ಲ. ಬ್ರೋ, ಇವಾಗ ಇದೆಲ್ಲ ಮಾಡಿದ್ರಲ್ಲ, ಇವಾಗ ನೇಚರ್, ಸೊ ಇದರಿಂದ ಈಗ ಬೇರೆ ನವಿಲುಗಳು ಆ್ಯಡ್ ಆಗಿರೋದು ಅಥವಾ ಬೇರೆ ಹಕ್ಕಿಗಳು ಆ್ಯಡ್ ಆಗಿರೋದು ಆ ಥರ ಎಲ್ಲ ಇದೆಯಾ?
ಅದೇ ಹ. ಇದೆ. ಇವಾಗ ಅಂದ್ರೆ ನಮ್ ಸುತ್ತಮುತ್ತ ಇರೋದು ಸಹ ವೈಲ್ಡ್ ಹ್ಯಾಬಿಟ್ಯಾಟ್.
ನಾವು ಒಂದು ಎರಡು ಮೂರು ಹಳ್ಳಿಲಿ ನೋಡಿದೆ.
ಹೌದು, ಸೊ ಅದೆಲ್ಲ ಅವ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಬೆಳಿಗ್ಗೆ. ಬಟ್ ಒಂದೇನಂದ್ರೆ ನಾವು ಯೂಶಲಿ ಅವ್ರನ್ನ ಜಾಸ್ತಿ ಅಟ್ರಾಕ್ಟ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ವೈಲ್ಡ್ ಆನಿಮಲ್ಸ್ ಆಗಿರೋದ್ರಿಂದ ಅವ್ರನ್ನ ವೈಲ್ಡ್ ಆಗೇ ಬಿಟ್ಬಿಡ್ತೇವೆ.
ಸಾಕಿರೋರ್ಗೆ ಪ್ರಾಬ್ಲಮ್.
ಹೌದು. ಅಂಡ್ ಇನ್ನೊಂದೇನಂದ್ರೆ ಕೆಲವು ಸಲ ಸಾಕಿರೋ ಪ್ರಾಣಿಗಳಿಂದ ವೈಲ್ಡ್ ಆನಿಮಲ್ಸ್ಗೆ ತೊಂದರೆ ಜಾಸ್ತಿ ಇರುತ್ತೆ. ಈ ಝುನಾಟಿಕ್ ಡಿಸೀಸ್ ಅಂತ ಕರಿತೀವಿ.
ಹೌದೌದು,
ಸೊ ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ವೈಲ್ಡು ಎಕ್ಸಾಟಿಕ್ನ ಯೂಶಲಿ ಮಿಕ್ಸ್ ಮಾಡಕ್ ಹೋಗೋದಿಲ್ಲ. ನಾವು ವೈಲ್ಡ್ ಅನಿಮಲ್ಸ್ ಜೊತೆ ಸಹ ಕೆಲಸ ಮಾಡ್ತೇವೆ. ಎವ್ರಿ ಡೇ ನಾನು ಹೋಗಿ ಆ, ಸುತ್ತಮುತ್ತ ಮನೆಗಳಲ್ಲಿ ಹಾವುಗಳು ಬಂದಿರುತ್ತೆ, ಅದನ್ನ ರೆಸ್ಕ್ಯೂ ಮಾಡಿ ವಾಪಸ್ ಬಿಡ್ತೇವೆ.
ಅದೆಲ್ಲ ಮಾಡ್ತೀರಾ ಬ್ರೋ?
ಹಾ, ಅದೇ ಏನಾದರೂ ಅಕ್ಕಪಕ್ಕ ತೋಟದಲ್ಲಿ ಆನೆ ನುಗ್ತು, ಚಿರತೆ ನುಗ್ತು, ಕರಡಿ ನುಗ್ತು ಅಂತ ಅಂದ್ರೆ ಅವೆಲ್ಲ ಮಾಡ್ತೇವೆ. ಅದೇ ಏನಾದರೂ ಪ್ರಾಣಿ ಪಕ್ಷಿಗಳಿಗೆ ಇವಾಗ ಹದ್ದು, ಕಾಗೆ, ಗೂಬೆ ಏಟಾಗಿ ಬಿದ್ದಿದೆ, ಅವನ್ನೆಲ್ಲ ರೆಸ್ಕ್ಯೂ ಮಾಡ್ತೇವೆ. ಬಟ್ ಅದನ್ನ ಇಲ್ಲಿ ನೋಡ್ಕೊಳ್ಳೋದಿಲ್ಲ. ಸೊ ವೈಲ್ಡ್ ಅನಿಮಲ್ಸ್ಗೆ ಆದಂಥ ಸಪ್ರೇಟ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಇರುತ್ತೆ, ಅಲ್ಲಿಗೆ ಕಳಿಸಿ ಅವ್ರು ರೆಡಿ ಆದ ತಕ್ಷಣ ಇಮಿಡಿಯೇಟ್ ಆಗಿ ಅವ್ರನ್ನ ರಿಲೀಸ್ ಮಾಡಿಬಿಡ್ತೇವೆ.
ಜಾಗ.
ಸೊ ರ್ಯಾಬಿಟ್ಸ್ ಬಂದು ಒಂದು ಪೆಟ್ ಆನಿಮಲ್, ಆದರೆ ಭಾರತದಲ್ಲಿ ಯಾವುದೇ ಥರ ರ್ಯಾಬಿಟ್ ಅನ್ನೋದಿಲ್ಲ.
ಹೌದಾ?
ಸೊ ಇಂಡಿಯನ್ ರ್ಯಾಬಿಟ್ಸ್ ಅಂತ ಯಾವುದು ಸಹ ಇಲ್ಲ. ಸೊ ರ್ಯಾಬಿಟ್ ಇಂಡಿಯಾಗೆ ಎಕ್ಸಾಟಿಕ್ ಪ್ರಾಣಿ. ಅದೇ ನೀವೇನು ಕಾಡು ಮೊಲ ಅಂತೆಲ್ಲ ಕರಿತೀರಾ ಅಲ್ವಾ, ಅದನ್ನ ಹೇರ್ ಅಂತ ಕರೀತಾರೆ.
ಹಾಂ, ನಾನು ಅದೇ ಕೇಳೋಣ ಅಂತ.
ಚಿಕ್ಕ ವಯಸ್ಸಲ್ಲಿ ನಾವು ಹೇರ್ ಅಂಡ್ ಟಾಟಾಯ್ಸ್ ಅಂತ ಒಂದು ಸ್ಟೋರಿ ಓದಿರ್ತೀವಿ.
ಬಟ್ ಅದು ರ್ಯಾಬಿಟ್ ಅಲ್ಲ,
ಸೊ ಅದು ರ್ಯಾಬಿಟ್ ಅಲ್ಲ, ಹೇರ್ ಅಂತ ಕರಿತೇವೆ.
ಸೇಮ್ ಹಿಂಗೆ ಇರುತ್ತೆ, ಬಟ್ ಸಖತ್ ಫಾಸ್ಟ್.
ಹೌದು, ಒಂದೇ ಫ್ಯಾಮಿಲಿ, ಬಟ್ ಭಾರತದಲ್ಲಿ ರ್ಯಾಬಿಟ್ಸ್ ಇರಲ್ಲ, ಹೇರ್ಸ್ ಇರುತ್ತೆ. ಸೊ ಇಂಡಿಯಾಲಿಲ್ಲ.
ಯಾವುದೇ ತರ
ರ್ಯಾಬಿಟ್ಸ್ ನೀವು ನೋಡಿದ್ರೆ ಬರೀ ಜನರು ಸಾಕಿರೋವಂಥದ್ದೇ ನೋಡ್ಬೇಕು. ಈ ರ್ಯಾಬಿಟ್ಸ್ಗೆ ರ್ಯಾಬಿಟ್ಸ್ಗೆ ಯೂಶಲಿ ಈ ತರ ಕಿವಿ ಅಷ್ಟೊಂದು ಉದ್ದ ಇರಲ್ಲ. ಅದೇ ಹೇರ್ಸ್ ನೋಡಿದ್ರೆ ಸಿಕ್ಕಾಪಟ್ಟೆ ಉದ್ದ ಬರುತ್ತೆ. ಅಂಡ್ ಅವ್ರಿಗೆ ಉದ್ದ ಕಾಲಿರುತ್ತೆ. ಅಂಡ್ ಅವರೆಲ್ಲ ಯೂಶಲಿ ಇಂಡಿವಿಜುವಲ್. ನೀವು ನೋಡಿದ್ರೆ ಮೊಲನ, ಈ ಕಾಡು ಮೊಲನ ಒಂದೊಂದೊಂದೊಂದೇ ನೋಡೋದು. ಅದೇ ರ್ಯಾಬಿಟ್ಸ್ ಎಲ್ಲ ಯೂಶಲಿ ಗುಂಪಲ್ಲಿ ಇರ್ತಾರೆ. ಸೊ ಅಂಡ್ ಇನ್ನೊಂದೇನಂದ್ರೆ ರ್ಯಾಬಿಟ್ಸ್ಗೆ ಒಂದು ಹ್ಯಾಬಿಟ್ ಇದೆ. ಅದೇನಂದ್ರೆ ಸಣ್ಣ ಸಣ್ಣ ಬರೋಸ್ ಮಾಡಿ ಅದ್ರೊಳಗೆ ಹೋಗಿ ಬಚ್ಚಿಟ್ಕೊಳ್ಳೋ ಅಂಥದ್ದು. ಹೇರ್ಸ್ ಎಲ್ಲ ಏನ್ ಮಾಡ್ತಾರೆ ಅಂತ ಅಂದ್ರೆ ಈ ಹುಲ್ಲುಗಳ ಮಧ್ಯೆ ಎಲ್ಲ ಬಚ್ಚಿಟ್ಕೊಂತಾರೆ. ಅವ್ರು ನೆಲದ ಮೇಲೆ ಇರ್ತಾರೆ, ಬರೋಸ್ ಗಿರೋಸ್ ಎಲ್ಲ ಮಾಡಿ ಹೋಗೋದು. ಅಂಡ್ ಹೇರ್ಸ್ ವೈಲ್ಡ್ ಆನಿಮಲ್ ಆಗಿರೋದ್ರಿಂದ ಅವ್ರನ್ನ ಸಾಕಿದ್ರೆ ಅದು ಇಲ್ಲೀಗಲ್, ಪೊಲೀಸ್ ಬಂದು ನಿಮ್ಮನ್ನ ಹಿಡ್ಕೊಂಡು ಹೋಗ್ಬೋದು. ಸೊ ಸೊ ನಿಮ್ಮ ಪ್ರಕಾರ ರ್ಯಾಬಿಟ್ಸ್ ಏನ್ ತಿನ್ಬೋದು?
ಹುಲ್ಲು ತಿನ್ನುತ್ತೆ, ಕ್ಯಾರೆಟ್, ಮೂಲಂಗಿ.
ಸೊ ಹುಲ್ಲು ಬಂದು ಅವ್ರದ್ದು ಆಕ್ಚುಲಿ ಮೇಜರ್ ಡಯಟ್. ಸೊ ಇವರು ಸಹ ಹೈ ಫೈಬರಸ್ ಫುಡ್ ಬೇಕಾಗುತ್ತೆ. ಕಾಡಲ್ಲಿ ಸಿಗುವಂಥದ್ದು ಬರೀ ಹುಲ್ಲು. ಸೊ ಹುಲ್ಲನ್ನ ತಿಂದು ಜೀವನ ಮಾಡ್ತಾರೆ. ಅದೇ ಕ್ಯಾರೆಟು, ಕ್ಯಾಬೇಜು, ರ್ಯಾಡಿಶು ಎಲ್ಲ similar to junk foods for them. ಅದೆಲ್ಲ ಯೂಶಲಿ ಕಾಡಲ್ಲಿ ಸಿಗುವಂಥದ್ದಲ್ಲ, ಜನ ಅದನ್ನ ತೋಟದಲ್ಲಿ ಬೆಳೆಸುವಂಥದ್ದು. ಸೊ ಅದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ ಆ್ಯಂಡ್ ಅದರಲ್ಲಿರೋ ನ್ಯೂಟ್ರಿಷನ್ಸ್ ಎಲ್ಲ ನಮಗೆ ಬೇಕಾದಿರೋಷ್ಟು ಇರುತ್ತೆ. ಸೊ ಇವ್ರಿಗೆ ಅದು ತುಂಬ ಜಾಸ್ತಿ ಆಗುತ್ತೆ. ಸೊ ನೀವು ಜನ ಹೇಳೋದು ಕೇಳಿರ್ಬೋದು, ರ್ಯಾಬಿಟ್ಸ್ ಎಲ್ಲ ತುಂಬ ವಾಸನೆ ಬರುತ್ತೆ. ಅದೆಲ್ಲ ಬರೋ ರೀಸನ್ ಏನಂತ ಅಂದ್ರೆ ಅವ್ರು ಕೊಡ್ತಾ ಇರೋ
ಹಾಂ, ನಾವು ಚಿಕ್ಕ ವಯಸ್ಸಲ್ಲಿ ಈ ಕರ್ಟನ್ ಬಾಕ್ಸಲ್ಲಿ ಮಾಡಿದ್ದೀವಿ, ಸಾಕಿದ್ದೀವಿ.
ಹೌದು, ಅದು ಏನಕ್ಕೆ ಸ್ಮೆಲ್ ಬರೋದು ಅಂತ ಅಂದ್ರೆ ಅವ್ರು ಕೊಡ್ತಾ ಇರೋವಂಥ ಊಟ ಅದು ಡೈಜೆಸ್ಟಿವ್ ಸಿಸ್ಟಮ್ನ ಹಾಳು ಮಾಡ್ತಾ ಇದೆ.
ಆಮೇಲೆ ಮನೆಗೆ ಕೆಟ್ಟದ್ದು ಅದೆಲ್ಲ ಹೇಳ್ತಾರೆ.
ಅದು ಜನ ಬಿಲೀಫ್ ಸಿಕ್ಕಾಪಟ್ಟೆ ಇರುತ್ತೆ.
ಹೌದು, ಬಟ್ that is not.
ಹೌದು ಹೌದು. ಸೊ ಇವ್ರಿಗೆ ಏನಂದ್ರೆ ನಾವು ಪಿಜ್ಜಾ ಬರ್ಗರ್ಸ್ ಎಲ್ಲ ಎವ್ರಿ ಡೇ ಒಂಥರ ಲಂಚು, ಡಿನ್ನರು, ಬ್ರೇಕ್ಫಾಸ್ಟ್ ತಿಂದ್ರೆ ನಮ್ಗೆ ಹೊಟ್ಟೆ ಹಾಳಾಗುತ್ತೆ.
ಹಾಂ,
ಅದೇ ರೀತಿ ಕ್ಯಾರೆಟ್ಸ್ ಎವ್ರಿ ಡೇ ತಿಂದ್ರೆ ಇವ್ರಿಗೆ ಸಹ ಹೊಟ್ಟೆ ಹಾಳಾಗುತ್ತೆ. ಹುಲ್ಲು ಕೊಟ್ರೆ ಎಂಬತ್ತು ಪರ್ಸೆಂಟ್ ಹುಲ್ಲು, ಇನ್ ಇಪ್ಪತ್ತು ಪರ್ಸೆಂಟ್ ಅಲ್ಲಿ ವೆಜಿಟೇಬಲ್ಸ್ ಕೊಟ್ರೆ ಹೆಲ್ದಿ ಆಗಿರ್ತಾರೆ.
ಇಪ್ಪತ್ತು ಪರ್ಸೆಂಟ್
ಓಕೆ, ಮತ್ತೆ ಅದು ಒಳಗೊಂದು ಬರ್ಡ್ ಇದೆ.
ಏನು ಬ್ರೋ ಅದು?
ಸೊ ಇನ್ನೂ ಒಂದು ಏನಂತ ಅಂದ್ರೆ ಜನ ಮಿಸ್ಟೇಕ್ ಮಾಡುವಂಥದ್ದು ಈ ಪ್ರಾಣಿಗಳನ್ನ ಹ್ಯಾಂಡಲ್ ಮಾಡುವಂಥ ರೀತಿ. ಇವ್ರನ್ನ ಯಾವತ್ತೂ ಸಹ ಒಂದು ಮಗು ತರ ನಾಲ್ಕು ಕಾಲು ಮತ್ತೆ ಬಾಡಿನ ಸಪೋರ್ಟ್ ಮಾಡಿದ್ರೆ ಕಂಫರ್ಟೇಬಲ್ ಆಗಿರ್ತಾರೆ.
ಹ್ಞೂ, ಬಟ್ ಎಲ್ಲರೂ ಹಿಂಗೆ ಹಿಡಿತಾರೆ, ನೋಡೋಕ್ಕೆ.
ಎಸ್, ಅದೇ ಏನಾದ್ರೂ ಕಿವಿಯಿಂದ ಹಿಡ್ಕೊಂಡು ಎತ್ತಿದ್ರೆ ಏನಾಗುತ್ತೆ ಅಂತ ಅಂದ್ರೆ ಇವ್ರದ್ದು ಬಾಡಿ ವೇಟ್ ಎಲ್ಲ ಇವ್ರದ್ದು ಸೊಂಟದ ಹತ್ರ ಇರುತ್ತೆ. ಸೊ ಆ ಬಾಡಿ ವೇಟ್ ಕೆಳಗೆ ಬಿದ್ದು ಸ್ಪೈನಲ್ ಕಾರ್ಡು ಇವ್ರಿಗೆ ಕಟ್ ಆಗುತ್ತೆ.
ಹ್ಞೂ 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 ನಾವು ಕಣ್ಣೆದುರುಗಡೆನೆ ನೋಡಿದ್ದೀವಿ ಹಿಂಗೆಲ್ಲ ಹಿಡ್ದಿರೋದು.
ಆದ್ರೆ ಇವ್ರಿಗೆ ಯಾಕೆ ಯಾಕೆ ಜನಕ್ಕೆ ಆ ಥರ ಹ್ಯಾಬಿಟ್ ಬಂತು ಅಂತ ಅಂದ್ರೆ ಮುಂಚೆ ಬೇಟೆಯಾಡೋರು ಆ ಥರ ಹಿಡ್ದು ಮನೆಗೆ ತಗೊಂಡು ಹೋಗೋರು. ಸೊ ಅದನ್ನ ನೋಡಿ ಜನ ಕಲ್ತಿರೋ ಅಂಥದ್ದು. ಅವ್ರಿಗೆ ಕಚ್ಚಿಸ್ಕೊಳಕ್ಕೆ ಪರ್ಚಿಸ್ಕೊಳಕ್ಕೆ ಇಷ್ಟ ಇರಲಿಲ್ಲ, ಆ ಕಾರಣದಿಂದ ಕಿವಿಯಿಂದ ಹಿಡಿಯೋರು.
ಯಾವುದು
ಬಟ್ ಮನೇಲಿ ಸಾಕಿದಾಗ it's always safe to hold them like this.
ನಾವು ಇದೇ ಥರನೇ ಮಾಡ್ತಾ
ಸೊ ಇವಾಗ ನಾನು ನಿಮ್ಮ ತೊಡೆ ಮೇಲೆ ಕೂರಿಸ್ತೀನಿ ಇವ್ರನ್ನ, ಅವ್ರು ಕೂರ್ತಾರೆ, ನೀವು ಅವ್ರ ಜೊತೆ ಇಂಟರಾಕ್ಟ್ ಮಾಡ್ಬೋದು.
ಇದ್ದೀವಿ.
ಸೊ ಫೇಸ್ ಹತ್ರ ಕೊಡಬೇಡಿ, ಬಾಡಿನ ಟಚ್ ಮಾಡಿ.
Phone vibrate.
ಸುಮ್ಮನೆ ಸರ್ಪ್ರೈಸು, ಅಲ್ಲಿ ಕರ್ಕೊಂಡು ಹೋಗು, ಇಲ್ಲಿ ಕರ್ಕೊಂಡು ಹೋಗು, ಸ್ಟೇ ಆಗು, ಟ್ವೆಂಟಿ ಫೋರ್ ಅವರ್ಸ್ ಇತ್ತು, ಅದೆಲ್ಲಕ್ಕಿಂತ ಇದು ಎಷ್ಟು ಬೆಸ್ಟ್. ಒಂಥರ ನಮಗೆ ನಮಗೆ ಗೊತ್ತಿಲ್ಲದೆ ನಮಗೆ ಗೊತ್ತಿಲ್ಲದೆ ನಮ್ಮಲ್ಲೇ ಏನೋ ಒಂದು ಹಾರ್ಮೋನ್ಸ್ ಇದಾಗಿ ನಮ್ಗೆ ಏನೋ ಒಂದು ರಿಲೀಫ್, ಕೆಲಸ ಸ್ಟ್ರೆಸ್ ಅದೆಲ್ಲ ನಿಜ ಫೀಲ್ ಆಗ್ತಾ ಇದೆ.
ಹೌದು.